ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿಯಾಗಿ ಬಂದ್ರೆ ನಮ್ಮ ದೇಶ ಅಮೆರಿಕವನ್ನ ಮೀರಿಸುವಷ್ಟು ಅಭಿವೃದ್ಧಿ ಆಗುತ್ತೆ ಅಂತ Gali Janardhan Reddy ಅವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಸುದ್ದಿಗಾರರ ಜೊತೆಗೆ ಮಾತನಾಡಬೇಕಾದ್ರೆ ಒಂದು ಅಚ್ಚರಿಯ ಹೇಳಿಕೆಯನ್ನ ಸಹ ಕೊಟ್ಟಿದ್ದಾರೆ. ನನ್ನ ಗೆಲುವಿಗೆ 50% ಬಿಜೆಪಿಯ ಕಾರ್ಯಕರ್ತರು ಓಡಾಡಿದ್ರೆ ಇನ್ನು 50% ಕಾಂಗ್ರೆಸ್ ಕಾರ್ಯಕರ್ತರೂ ಸಹ ಓಡಾಡಿದ್ದಾರೆ. ಅವರಿಬ್ಬರೂ ಸೇರಿ ನನ್ನ ಜಯ ಅಂದ್ರೆ ನನ್ನ ಗೆಲುವಿಗೆ ಅವರಿಬ್ಬರೂ ಸೇರಿ ಶ್ರಮಿಸಿದ್ದಾರೆ, ಎರಡೂ ಪಕ್ಷದವರು ಶ್ರಮಿಸಿದ್ದಾರೆ ಅನ್ನುವಂತಹ ಅಚ್ಚರಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ Gali Janardhan Reddy ಅವರು ಹೊಸ ಪಕ್ಷವನ್ನ ತೆರೆದುಕೊಂಡು ಒಂದಷ್ಟು ಜನರನ್ನ ಕಣಕ್ಕಿಳಿಸಿದ್ರು, ತಾವು ಕೂಡ ಕಣಕ್ಕಿಳಿದಿದ್ರು. ಈ ಸಂದರ್ಭದಲ್ಲಿ ಅವರಿಗೆ ಗೆಲುವು ಸಿಕ್ಕಿತ್ತು. ಈಗ ಈ ಲೋಕಸಭೆ ಸಂದರ್ಭದಲ್ಲಿ, ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಮತ್ತೆ ಬಿಜೆಪಿಯನ್ನ ಸೇರ್ಪಡೆಗೊಂಡಿದ್ದಲ್ಲದೆ ತಮ್ಮ ಪಕ್ಷವನ್ನು ಸಹ ಬಿಜೆಪಿ ಜೊತೆಗೆ ವಿಲೀನ ಮಾಡಿಕೊಂಡಿದ್ದಾರೆ Janardhan Reddy ಅವರು. ಈ ಮುಂಚೆ ಕೂಡ ಸಾಕಷ್ಟು ಬಾರಿ ಬಿಜೆಪಿಯ ನಾಯಕರ ಜೊತೆಗೆ ಚರ್ಚೆಯನ್ನ ಸಹ ನಡೆಸಿದ್ರು. ಈಗ ಒಂದಷ್ಟು ಅಚ್ಚರಿಯ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ನನಗೋಸ್ಕರ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಕಾರ್ಯಕರ್ತರು ಕೂಡ ಶ್ರಮಿಸಿದ್ದಾರೆ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ.